ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. kaverikannadamedium ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಪ್ರಮೋದಾದೇವಿ ಮತ್ತು ಶಶಿ ಇಬ್ಬರು ಕೂಡ ವೇಟ್ ಮಾಡ್ತಾ ಇರ್ತಾರೆ. ಪ್ರಮೋದಾದೇವಿ ಹೇಳ್ತಾರೆ, ಏನು ಇಷ್ಟೊತ್ತಾದರೂ ಇವ್ರು ಬರಲಿಲ್ಲ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇರ್ತಾರೆ. ಇರಮ್ಮ ಬರ್ತಾರೆ ಅಂತ ಹೇಳ್ಬಿಟ್ಟು ಶಶಿ ಹೇಳ್ತಾರೆ. ಆಗ ಅದೇ ಟೈಮಲ್ಲಿ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಕೂಡ ಬರ್ತಾರೆ. ಬಂದಾಗ ಅಲ್ಲಿ ಬರ್ತಾರೆ ನೇತ್ರ. ನೇತ್ರ ಬಂದ್ಬಿಟ್ಟು ಆರತಿ ತಟ್ಟೆ ಎತ್ಕೊಂಡ್ಬಂದು ಪ್ರಮೋದಾದೇವಿ ಹೇಳ್ತಾರೆ, ಬಾರಮ್ಮ ಆರತಿ ಮಾಡೋ, ಇವರಿಗೆ ದೃಷ್ಟಿ ತಾಗಿರುತ್ತೆ ಅಂತ ಹೇಳಿದಾಗ ಬಂದು ಆರತಿ ಮಾಡ್ತಾರೆ. ಟೀಚರಮ್ಮ ನಿಮ್ಮನ್ನು ನೋಡಿ ತುಂಬ ಖುಷಿ ಆಗ್ತಾಯಿದೆ, ಅಗಸ್ತ್ಯ ಸರ್ ಇಬ್ರಿಗೂ ನೋಡಿ ತುಂಬ ಖುಷಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನೇತ್ರ ಹೇಳ್ತಾರೆ. ನೇತ್ರ ಹೇಳ್ಬಿಟ್ಟು ಆರತಿ ತಟ್ಟೆ ಇದು ಮಾ ಆರತಿ ತ ಆರತಿ ಎತ್ಬಿಟ್ಟು ಒಳಗಡೆ ಕರ್ಕೊಬರ್ತಾರೆ. ಕರ್ಕೊಂಬಂದಾಗ ಆವಾಗ ಶಶಿಯವ್ರು ಹೇಳ್ತಾರೆ, ಅನಿಕಾ, ಅಂಬಿಕಾ, ವೃಂದ ಬನ್ನಿ, ವಿವೇಕ್ ಎಲ್ಲರೂ ಬನ್ನಿ ಅಂತ ಹೇಳ್ಬಿಟ್ಟು ಕೂಗ್ತಾರೆ. ಎಲ್ಲರೂ ಕೂಡ ಒಬ್ರೊಬ್ಬರಾಗಿ ಎಲ್ಲರೂ ಕೂಡ ಆಚೆ ಬರ್ತಾರೆ. ಬಂದಮೇಲೆ ಅಗಸ್ತ್ಯನ ನೋಡಿ ತುಂಬ ಶಾಕ್ ಆಗ್ತಾರೆ. ತಲೆಗೆ ಪೆಟ್ಟಾಗಿದೆಯಲ್ಲ, ಏನಾಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಏನಾಯಿತು ಅಂತ ಹೇಳ್ಬಿಟ್ಟು ರವಿ ಕೇಳಿದಾಗ, ಏನು ಇಲ್ಲ, ನಾನು ಈಗ ತಾನೇ ಬರ್ತಾ ಇರೋದು, ನಿಮಗೆಲ್ಲ ನೋಡ್ಬಿಟ್ಟು ತುಂಬ ದಿನ ಆಯಿತು ಅಂತ ಹೇಳಿದಾಗ ಆಗ ಅಗಸ್ತ್ಯ ತಾಯಿ ಹೇಳ್ತಾರೆ, ಏನೋ ತುಂಬ ದಿನ ಆಯಿತು ನನ್ನ ನೋಡಿ ನಮ್ಮನ್ನು ನೋಡಿ ಅನ್ನೋ ಥರ ನಡ್ತು ಮಾತಾಡ್ತಾ ಇದೀಯಾ, ಏನಾಯಿತು ನಿನಗೆ, ಇಷ್ಟು ದಿನ ನಮ್ಮ ಜೊತೆಗೆ ಇದ್ದೆ ತಾನೇ, ಈಗ ಏನಾಯಿತು, ಓಹೋ ಇವಳು ಹೇಳ್ಕೊಟ್ಟಿದ್ದಾಳೆ ಡ್ರಾಮಾ ಕ್ವೀನ್ ಅಂತ ಹೇಳ್ಬಿಟ್ಟು ಅನಿಕಾ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಅವತ್ತು ನಮ್ಮ ಮದುವೆಯಲ್ಲಿ ನೀನು ನೀನೇ ತಾನೇ ಇದ್ದಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟು ನೋಡಿದಾಗ ವೃಂದ ಮತ್ತು ವಿವೇಕ್ ಇಬ್ಬರು ಕೂಡ ಬರ್ತಾರೆ. ಬಂದು ಆ ಅಗಸ್ತ್ಯನ ನೋಡ್ತಾರೆ. ನೋಡಿದಾಗ ಅಗಸ್ತ್ಯ ತುಂಬ ಕಿರ್ಚಾಡ್ತಾನೆ, ನಿನಗೆ ಅವತ್ತೇ ಹೇಳ್ದೆ ತಾನೇ ಮನೆಗೆ ಬರಬೇಡ ಅಂತ, ಏನಕ್ಕೆ ಬಂದಿದ್ಯಾ, ಗೆಟ್ ಔಟ್ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ವೃಂದ ಹೇಳ್ತಾರೆ, ನೀನೇ ತಾನೇ ಅಗಸ್ತ್ಯ ಕರ್ಕೊಂಬಂದಿದ್ದು ನನಗೆ ಅಂದಾಗ ಯಾರು ಹೇಳಿದ್ದು, ನೀನು ಯಾಕೆ ಇಲ್ಲಿದ್ಯಾ, ಆಚೆ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಎಲ್ಲರೂ ಕೂಡ ಶಾಕ್ ಆಗಿ ನೋಡ್ತಾರೆ, ಏನಾಯ್ತು ನಿನಗೆ ಅಗಸ್ತ್ಯ, ಯಾಕೆ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳ್ತಾರೆ. ನಾನು ಇವತ್ತೇ ಬರ್ತಾ ಇರೋದು ಅಂತ ಹೇಳ್ಬಿಟ್ಟು ಹೇಳಿದಾಗ ಅಲ್ಲಿ ಮೇಲಿಂದ ಇನ್ನು ಡೂಪ್ಲಿಕೇಟ್ ಅಗಸ್ತ್ಯ ಬರ್ತಾ ಇರ್ತಾನೆ. ಬಂದು ನೋಡಿದಾಗ ಒಬ್ರಿಗೊಬ್ರು ನೋಡ್ತಾರೆ, ಸೇಮ್ ಒಬ್ರಿಗೊಬ್ರು ಜೆರಾಕ್ಸ್ ಕಾಪಿ ಇರುತ್ತೆ. ಆಗ ಎಲ್ಲರೂ ಕೂಡ ಇಬ್ಬರನ್ನು ನೋಡಿ ಶಾಕ್ ಆಗ್ತಾರೆ. ಆಗ ಎಲ್ಲರೂ ಕೂಡ ಶಾಕ್ ಆಗ್ಬಿಟ್ಟು ನೋಡುವಾಗ ಆಗ ವೃಂದ ಹೇಳ್ತಾಳೆ, ನನ್ನನ್ನು ಕಳಿಸ್ಬೇಡ ಅಗಸ್ತ್ಯ ಅಂತ ಹೇಳುವಾಗಲೇ ಇಬ್ಬರು ಕೂಡ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ವೃಂದನ ಕತೆ ಏನಾಗ್ಬೋದು, ಡೂಪ್ಲಿಕೇಟ್ ಅಗಸ್ತ್ಯನ ಬಗ್ಗೆ ಏನಾಗ್ಬೋದು ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.